ಈ ಚಾನೆಲ್ನನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಹತಾಯಿ ಸಾವಿತ್ರಿಬಾಯಿ ಫುಲೆ ಇವರಿಗೆ ಅವಮಾನ ಮಾಡಿದ ಹರಾಮಿ ಅಧಿಕಾರಿಗಳು. ಇದೇ ಅಥಣಿ ತಾಲೂಕಿನ ಶಿವಯೋಗಿ ನಗರದಲ್ಲಿರುವ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರ ಹಾಕಿ ಅವರ ಹೆಸರಿನಲ್ಲಿ ಸರ್ಕಲ್ ಎಂದು ನಾಮಕರಣ ಮಾಡಿರ್ತಾರೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಆ ಜಾಗವನ್ನ ನೋಡಿದ್ರೆ ಅಲ್ಲಿ ಕೊಳಚೆ ಚರಂಡಿ ನೀರು, ಹರಿದ ಚಪ್ಪಲಿ ಬೂಟ್ಗಳು, ಸಿಗರೇಟ್ ಪ್ಯಾಕ್ಗಳು, ಪ್ಲಾಸ್ಟಿಕ್ ಬಾಟಲ್ಗಳು, ಮದ್ಯ ಸೇವನೆ ಮಾಡಿರುವಂತಹ ಗಾಜಿನ ಬಾಟಲ್ಗಳು, ರಾಶಿ ರಾಶಿ ಕಸಗಳು ಬಿದ್ದಿರುವಂಥದ್ದು ಕಣ್ಣಿಗೆ ರಾಚುತ್ತಿವೆ. ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆ ಎಂಬ ಹೆಸರಿನಲ್ಲಿ ಸರ್ಕಲ್ ನಿರ್ಮಿಸಿ ಯಾವುದೇ ಅಭಿವೃದ್ಧಿ ಮಾಡದೆ, ಕಟ್ಟಡಗಳನ್ನು ನಿರ್ಮಿಸದೆ, ಪಾರ್ಕ್ ನಿರ್ಮಿಸದೆ ಹಾಗೆ ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಶಿಕ್ಷಣ ಕೊಟ್ಟಂಥ ದೇವರು ಸಾವಿತ್ರಿಬಾಯಿ ಫುಲೆ ಅವರಿಗೆ ಈ ರೀತಿ ಅವಮಾನ ಮಾಡಿದ್ದಾರೆ. ಇದು ನಿಜಕ್ಕೂ ನಾಚಿಕೆಗೇಡಿನ ಕೆಲಸ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಹೇಳಬೇಕು? ಇಂಥ ಮೂರ್ಖ ಅಧಿಕಾರಿಗಳದ್ದೇನೂ ತಪ್ಪಲ್ಲ ಬಿಡಿ. ಮಹಾತ್ಮ ಜ್ಯೋತಿಬಾ ಫುಲೆ, ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಇವರ ಹೆಸರಿನಲ್ಲಿ ಸಂಘ ಸಂಸ್ಥೆಗಳೂ ಸೇರಿದಂತೆ ಇವರ ಹೆಸರಿನಲ್ಲಿ ರಾಜಕೀಯ ಮಾಡುವ ನಾಯಕರಿಗೆ ಬುದ್ಧಿ ಇಲ್ಲ. ಇನ್ನು ಇವರಿಗೆ ಹೇಗೆ ಬುದ್ಧಿ ಬರುತ್ತೆ? ಅವರು ತಮ್ಮ ರಾಜಕೀಯ ಹಿತಕ್ಕಾಗಿ, ಹಣದ ಆಸೆಗಾಗಿ ಹಾಗೂ ತಮ್ಮ ಸ್ವಾರ್ಥಕ್ಕಾಗಿ ಮಹಾಪುರುಷರನ್ನ ಯಾವ ಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂತ ನೀವೇ ನೋಡಿ. ಇಂತಹ ರಾಜಕೀಯ ನಾಯಕರು ನಮಗ್ ಬೇಕಾ? ಇವರ ಹೋರಾಟಗಳ ಬಗ್ಗೆ ಯಾರಾದರೂ ಒಬ್ಬ ರಾಜಕಾರಣಿ ಮಾತನಾಡಿದ್ರೆ ಸಾಕು, ಉಗ್ರ ಹೋರಾಟ ಮಾಡುವಂಥ ಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಳ್ತಾರೆ. ಆದ್ರೆ ಈಗ ಯಾರಲ್ಲಿ ಹೋರಾಟ ಮಾಡೋದು ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಥಣಿ ತಾಲೂಕಿನ ದಂಡಾಧಿಕಾರಿಯಾದ ತಹಶೀಲ್ದಾರ್ ಸಾಹೇಬ್ರು ಅತಿ ವೇಗವಾಗಿ ಯಾರು ಇದನ್ನ ಸ್ಥಾಪನೆ ಮಾಡಿಕೊಂಡಿರುತ್ತಾರೋ ಮತ್ತು ಈ ಸ್ಥಳದಲ್ಲಿ ಯಾರು ಭಾವಚಿತ್ರ ಹಾಕಿದ್ದಾರೋ ಅವರ ವಿರುದ್ಧ ಕೂಡಲೇ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು. ಇಲ್ಲವಾದಲ್ಲಿ ನಮ್ಮ ವಾಹಿನಿ ಮೂಲಕ ಇದರಲ್ಲಿ ಸಂಪೂರ್ಣವಾಗಿ ಯಾರು ಯಾರು ಶಾಮೀಲಾಗಿದ್ದಾರೋ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಲು ಮುಂದಾಗ್ತೇವೆ. ಬೇಗನೆ ಸುಧಾರಿಸಿಕೊಳ್ಳಿ.
ಇಲ್ಲಿ ಮಹಾತಾಯಿ ಜ್ಯೋತಿಬಾ ಫುಲೆ ಅವರ, ಸಾವಿತ್ರಿಬಾಯಿ ಅವರದ ಸರ್ಕಲ್ ಇದೆ, ಸ್ಥಾಪನೆ ಮಾಡಿದರೆ ಅವ್ರ ಸರ್ಕಲ್ ಇದೆ. ಇಲ್ಲಿ ಈ ಸರ್ಕಲಲ್ಲಿ ಅತಿ ಸ್ಥಿತಿ ಹೇಗಿದೆ ಹಾಗೂ ಇಲ್ಲಿ ಸ್ವಚ್ಛತಾ ಯಾಕೆ ಅದು ಕಂಡು ಬರ್ತಿಲ್ಲ?
ಸರ, ನಾನು ಹಲವಾರು ಬಾರಿ PDO ಅವರಿಗೆ ಮನವಿಯನ್ನು ಮಾಡಿದ್ದೀನಿ ಸರ. ಮತ್ತು ಇಲ್ಲಿ ಬರ್ತಕ್ಕಂಥ ಮೆಂಬರ್ಗಳಿಗೆ ಹೇಳೀನಿ ಸರ. PDO ಅವರು ಬಂದು ವಿಸಿಟ್ ಮಾಡಿ ಹೋಗ್ಯಾರ ಸರ, ನಾನು ಮಾಡ್ತೀನಿ ಕೆಲಸ. ಆಮೇಲೆ ಜಿಲ್ಲಾ ಉಸ್ತುವಾರಿಯವರು ಬಂದು ಹೋದರು. PWD ಅಧಿಕಾರಿಗಳು ಹೇಳ್ರು. ಅವ್ರು ಯಾರು ಮಾಡಲಿಲ್ಲ ಅಂದ್ರೆ ಪೊಲೀಸ್ ಸೆಕ್ಯೂರಿಟಿ ತೊಗೊಂಡು ನೀವು ಕೆಲಸ ಮಾಡ್ಕೊರ ಅಂತ ಹೇಳಿದರು. PDOನು ಹಾಗೂ PWD ಅಧಿಕಾರಿಗಳು ಕೂಡ ಯಾವುದೂ ಕ್ರಮ ಕೈಗೊಳ್ಳತ್ತಲ್ಲ ಸರ್.
ಅಲ್ಲಿ ಈಗಿನ ಸ್ಥಿತಿ ಏನಿದೆ ಈ ಜಾಗದಲ್ಲಿ?
ಸರ್, ಈಗ ನೋಡ್ರಿ, ಇಲ್ಲಿ ಗಟ್ರ ನೀರಿದೆ, ಆಮೇಲೆ ಕೊಳಚೆ ನೀರು, ಚಪ್ಪಲು ಈ ಥರ ಹೊಲಸಿದೆ ಸರ್. ನಾನು ಹಲವಾರು ಸಾರಿ ನಾನು PDOರಿಗೆ ಫೋನ್ ಮಾಡೀನಿ, ಅಧ್ಯಕ್ಷರಿಗೆ ಫೋನ್ ಮಾಡೀನಿ.
ಈ ಜಾಗ ಗೌರ್ಮೆಂಟಲ್ಲಿ ಬರ್ತದೆ ಏನು ಮಾಲಿಕೆಯಲ್ಲಿ ಬರ್ತದೆ?
ಸರ್, ಗೌರ್ಮೆಂಟಲ್ಲಿ ಬರುತ್ತೆ ಸರ್.
ಗೌರ್ಮೆಂಟಲ್ಲಿ ಬರ್ತದೆ.
ಹಾಂ, ಗೌರ್ಮೆಂಟಲ್ಲಿ ಬರುತ್ತೆ.
ಸರ್, ನಿಮ್ಮ ಹೆಸರು?
ಮಾಂತೇಶ್ ಚನ್ನಬಸವ ಸಿಂಗೆ ಅಂತೇಳಿ.